ರಾಜ್ಯಾದ್ಯಂತ ಮುಂದುವರೆದಿದೆ ವರುಣನ ಆರ್ಭಟ. ಉತ್ತರ karnatakaದಲ್ಲಿ ನಿಲ್ತಾ ಇಲ್ಲ ಜಲಪ್ರಳಯ. ಸರ್ಕಾರದ ಪರವಾಗಿ ಸಿಎಂ ಬಿಎಸ್ವೈ ಓಡಾಟ. ಜನರು ಪರದಾಟವನ್ನ ಮಾಡ್ತಾ ಇದ್ದಾರೆ. ಹದಿನೈದು ಜಿಲ್ಲೆಗಳ ಕ್ಲಿಯರ್ ಪಿಕ್ಚರ್ ಅನ್ನ ನಿಮ್ಗೆ ಇಟ್ಟಿದ್ದೀವಿ. ಒಂದ್ ಕಡೆ ಉತ್ತರ karnataka, ಅದರ ಜೊತೆ ಜೊತೆಗೆ ಮಲೆನಾಡು ಹಾಗೆ ಕರಾವಳಿ ಭಾಗದಲ್ಲೂ ಕೂಡ ಮಳೆ ಯಥೇಚ್ಛವಾಗಿ ಸುರಿತಾ ಇರುವಂತದ್ದು. ಆ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಎಲ್ಲೆಲ್ಲಿ ಯಾವ್ಯಾವ ರೀತಿಯಾಗಿ ಜನರು ಪರದಾಟವನ್ನ ಮಾಡ್ತಾ ಇದ್ದಾರೆ, ಅರ್ಧಕ್ಕರ್ಧ karnataka ಮುಳುಗೋಗಿದೆ ಅನ್ನೋದನ್ನ ಮೊದಲ ವಿಂಡೋದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಬೆಳಗಾವಿ ಜಿಲ್ಲೆಯಲ್ಲಿ ಇರುವಂತ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಅಲ್ಲಿನ ಜನ ಯಾವ ರೀತಿಯಾಗಿ ತತ್ತರಿಸಿ ಹೋಗಿದ್ದಾರೆ ಅಂತ. ಇನ್ನ ಬೆಳಗಾವಿಯ ಪಕ್ಕದ ಜಿಲ್ಲೆ ಅಂದ್ರೆ ಅದು ಚಿಕ್ಕೋಡಿ. ಚಿಕ್ಕೋಡಿ ಜಿಲ್ಲೆಯಲ್ಲೂ ಅಷ್ಟೇ ಪ್ರವಾಹ ಮುಂದುವರೆದಿರುವಂತದ್ದು. ಕೊಯ್ನಾ ಡ್ಯಾಮ್ನಿಂದ ಮತ್ತಷ್ಟು ಐದು ಲಕ್ಷ ಕ್ಯೂಸೆಕ್ ನೀರನ್ನ ಬಿಡ್ಲಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಮತ್ತಷ್ಟು ಗ್ರಾಮಗಳು ಮುಳುಗಡೆ ಆಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಬಾಗಲಕೋಟೆ ಅಷ್ಟೇ, ಬಾಗಲಕೋಟೆಯಲ್ಲೂ ಕೂಡ ಪ್ರವಾಹದ ಭೀತಿ ಉಂಟಾಗಿರುವಂತದ್ದು. ಅಲ್ಲಿನ ಜನ ಕೂಡ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾರೆ. yeddyurappaನವರು ಕೂಡ ಈಗ ಬಾಗಲಕೋಟೆ ಜಿಲ್ಲೆಯಲ್ಲೇ ಇರುವಂತದ್ದು. ಮುಧೋಳ ತಾಲೂಕಿನಲ್ಲಿ ನಿನ್ನೆ ಪರಿಶೀಲನೆಯನ್ನ ನಡೆಸಿದ್ರು. ಅದರ ಜೊತೆಗೆ ಮಹಾರಾಷ್ಟ್ರದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ ಅಲ್ವಾ. ಇಲ್ಲಿ ಮೇನ್ಲಿ ಐದು ಜಿಲ್ಲೆಗೆ ಮಹಾರಾಷ್ಟ್ರದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಎಫೆಕ್ಟ್ ಆಗಿರುವಂತದ್ದು. ಕೊಯ್ನಾ ಡ್ಯಾಮ್ನಿಂದ ನೀರನ್ನ ಬಿಡ್ಲಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿ ಆಲಮಟ್ಟಿ ಮತ್ತು ನಾರಾಯಣಪುರ ಜಲಾಶಯ ತುಂಬಿರೋದ್ರ ಬಗ್ಗೆ ಯಾವ ರೀತಿಯಾಗಿ ಅಲ್ಲಿಂದ ಹೊರಗಡೆ ನೀರನ್ನ ಬಿಡ್ಲಾಗ್ತಾ ಇದೆ. ಸೊ ಆ ಹೊರಗಡೆ ನೀರು ಬಿಡ್ಲಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಐದು ಜಿಲ್ಲೆಗಳಿಗೆ ಮೇನ್ಲಿ ಎಫೆಕ್ಟ್ ಆಗಿರೋದು. ಅದು ಬೆಳಗಾವಿ, ಚಿಕ್ಕೋಡಿ, ಬಾಗಲಕೋಟೆ, ರಾಯಚೂರು ಮತ್ತೆ ವಿಜಯಪುರ. ಇನ್ನು ಒಂದ್ ಕಡೆ ಗದಗ ಜಿಲ್ಲೆಯಲ್ಲೂ ಅಷ್ಟೇ, ಅಲ್ಲಿನ ಕೆಲವು ತಾಲೂಕುಗಳಲ್ಲೂ ಕೂಡ ಪ್ರವಾಹದ ಸ್ಥಿತಿ ಉಂಟಾಗಿರುವಂತದ್ದು. ಹಾಗೆ ಧರ್ಮ ಧಾರವಾಡದಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಮಳೆಯ ಆರ್ಭಟ ಮುಂದುವರೆದಿರುವಂತದ್ದು ಅಲ್ಲೂ ಕೂಡ. ಇದರ ಜೊತೆಗೆ ಮಡಿಕೇರಿಯಲ್ಲಂತೂ ಆ ಮಳೆಯ ರೌದ್ರ ನರ್ತನ ಅಲ್ಲಿ ಕಾಣಿಸ್ತಾ ಇರುವಂತದ್ದು ಮಡಿಕೇರಿಯಲ್ಲಿ. ಹಾಗೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಆ ಭಾಗದಲ್ಲಂತೂ ಮಳೆಯ ಆರ್ಭಟ ಜೋರಾಗಿದೆ. ಅದರ ಜೊತೆಗೆ ಮಲೆನಾಡು ಪ್ರದೇಶ ಶಿವಮೊಗ್ಗ ಮತ್ತೆ ಚಿಕ್ಕಮಗಳೂರಿನಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತದ್ದು. ಅಲ್ಲಿನ ಅಲ್ಲೂ ಕೂಡ ಪ್ರವಾಹದ ಭೀತಿ ಉಂಟಾಗಿದೆ. ಹಾಸನದ ಅರಸೀಕೆರೆ, ಚನ್ನರಾಯಪಟ್ಟಣ ತಾಲೂಕುಗಳನ್ನ ಹೊರತುಪಡಿಸಿ ಉಳಿದಂತ ಐದು ತಾಲೂಕುಗಳಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಮೈಸೂರು ಜಿಲ್ಲೆಯಲ್ಲೂ ಅಷ್ಟೇ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಈ ಹದಿನೈದು ಜಿಲ್ಲೆಗಳಲ್ಲೂ ಕೂಡ ನಮ್ಮ ಸಾಕಷ್ಟು ಜನ ರಿಪೋರ್ಟರ್ಸ್ಗಳು, ಹದಿನೈದಕ್ಕೂ ಹೆಚ್ಚು ರಿಪೋರ್ಟರ್ಸ್ಗಳು ಇದ್ದಾರೆ. ಅವರು ಕೂಡ ಪ್ರತ್ಯಕ್ಷ ವರದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಅಲ್ಲಿ ಸಂಕಷ್ಟಕ್ಕೆ ಸಿಲುಕಿರುವಂತ ಜನರನ್ನು ಕೂಡ ರಕ್ಷಣೆ ಮಾಡುವಂತ ಕೆಲಸದ ಜೊತೆಗೆ ಅಧಿಕಾರಿಗಳನ್ನ ಕೂಡ ಬಡಿದೆಬ್ಬಿಸ್ತಾ ಇದ್ದಾರೆ. ತುಂಬಾ ಜನಕ್ಕೆ ಗೊತ್ತಾಗ್ತಾ ಇಲ್ಲ ಯಾವ ಗ್ರಾಮಗಳಲ್ಲಿ ಏನಾಗ್ತಾ ಇದೆ ಅಂತ. ಅಲ್ಲಿನ ಬಗ್ಗೆ, ಆ ಒಂದು ವಸ್ತುಸ್ಥಿತಿಯ ಬಗ್ಗೆ ಅಧಿಕಾರಿಗಳಿಗೂ ಕೂಡ ಮಾಹಿತಿಯನ್ನ ನೀಡ್ತಾ ಅವರನ್ನ ರಕ್ಷಣೆ ಮಾಡುವಂತ ಕೆಲಸ ಆಗ್ತಾ ಇದೆ.
ರಾಜ್ಯದಲ್ಲಿ ಮುಂದುವರೆದಿದೆ ಜಲಪ್ರಳಯ, ಸಂತ್ರಸ್ತರ ಗೋಳು ಕೇಳ್ತಿಲ್ಲ ಸರ್ಕಾರ. ಮಾಜಿ ಸಚಿವರ ಮಾತಿಗೆ ಸಿಎಂ ಗರಂ ಗರಂ ಆಗಿದ್ರು. ಯಾಕೆಂದ್ರೆ ಇಲ್ಲಿ ಸಾಕಷ್ಟು ಹರಸಾಹಸ ಪಡ್ತಾ ಇದ್ದಾರೆ. ಅದರಲ್ಲೂ ಎಸ್ಪೆಷಲಿ yeddyurappa ನವರು ಒಬ್ಬರೇ ಫುಲ್ ಓಡಾಟವನ್ನ ಮಾಡ್ತಾ ಇರುವಂತದ್ದು, ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಎಲ್ಲಾ ಪ್ರದೇಶಗಳಲ್ಲೂ ಕೂಡ ಸುತ್ತಾಟವನ್ನ ಮಾಡ್ತಾ ಎಲ್ಲಾ ಅಧಿಕಾರಿಗಳು ಕೂಡ ಕಟ್ಟುನಿಟ್ಟಿನ ಮಾಹಿತಿಯನ್ನ, ಖಡಕ್ ಸಂದೇಶವನ್ನ ರವಾನಿಸ್ತಾ ಇದ್ದಾರೆ. ಎಲ್ಲಾ ರೀತಿಯಾದಂತಹ ಒಂದು ಪರಿಹಾರ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ. ಇಂತಹ ಸಂದರ್ಭದಲ್ಲಿ ಹಾಸಿಗೆ ಹೊದಿಕೆ ಏನು ಇಲ್ಲ ಅಂತ ಆರ್ ತಿಮ್ಮಾಪುರ ಮಾಜಿ ಸಚಿವ ಇವ್ರು ಹೇಳ್ತಿದ್ದ ಹಾಗೆ ಸಿಎಂ ಬಿ ಎಸ್ ವೈ ಗರಂ ಆದ್ರು ಕಾಂಗ್ರೆಸ್ನ ಮಾಜಿ ಸಚಿವರ ಮಾತಿಗೆ. ಹದಿನೈದು ಕಡೆ ಓಡಾಡಿದ್ದೇನೆ, ನನ್ಗೂ ಗೊತ್ತಿದೆ ಏನ್ ಮಾಡ್ಬೇಕು ಅಂತ, ಸುಮ್ನೆ ಇಲ್ಲಿ ಬಂದ್ಬಿಟ್ಟು ಏನೇನೋ ಮಾತಾಡ್ಬೇಡಿ ಅಂತ ಅವರಿಗೆ ಗರಂ ಆಗಿರುವಂತದ್ದು. ನಾನು ನಿಮ್ಮ ಬಳಿ ರಾಜಕಾರಣ ಮಾಡೋದಕ್ಕೆ ಬಂದಿಲ್ಲ ಅಂತ ಕೂಡ yeddyurappa ನವರ ಮಾತಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಮಾಜಿ ಸಚಿವ. ನೆರೆ ಪೀಡಿತರಿಗೆ ಹಾಸಿಗೆ ಹೊದಿಕೆಯನ್ನ ಕೊಡಿಸಿ ಅಂತ ತಿಮ್ಮಾಪುರ ಹೇಳ್ತಾ ಇದ್ದಾರೆ yeddyurappa ನವರಿಗೆ. ನಿನ್ನೆ ರಾತ್ರಿ ನಡೆದಿರುವಂತಹ ಘಟನೆ ಇದು. ಮುಧೋಳ ನಗರದ ಮುರುಗೇಶ್ ನಿರಾಣಿ ಮನೆಯಲ್ಲಿ ನಿನ್ನೆ ರಾತ್ರಿ ಬಿ ಎಸ್ ವೈ ಮತ್ತೆ ತಿಮ್ಮಾಪುರ ಅವರು ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿರುವಂತದ್ದು. ನಂತರ ಬಿ ಎಸ್ ವೈ ಅಲ್ಲೇ ಅಲ್ಲಿ ನಿರಾಣಿ ಅವರ ನಿವಾಸದಲ್ಲೇ ಉಳಿದುಕೊಂಡಿದ್ರು. ತಿಮ್ಮಾಪುರ ಅವರು ಬಾಗಲಕೋಟೆ ಮುಧೋಳ ತಾಲೂಕಿನಲ್ಲಿ ನೆರೆಯ ಪರಿಸ್ಥಿತಿ ಸಂದರ್ಭದಲ್ಲಿ yeddyurappa ನವರು ಬಂದಂತಹ ಸಂದರ್ಭದಲ್ಲಿ ಅವರನ್ನ ಮೀಟ್ ಮಾಡೋದಕ್ಕೆ ಬಂದು ಹಾಸಿಗೆ ಹೊದಿಕೆ ಏನೂ ಇಲ್ಲ, ಅವರಿಗೆ ಕೊಡಿಸ್ಬೇಕು ಬೇಗ ಅಂತ ಹೇಳ್ತಿದ್ದ ಹಾಗೆ yeddyurappa ನವರು ಗರಂ ಆದ್ರು. ಏಕೆಂದ್ರೆ ಎಲ್ಲಾ ಕಡೆ ಕೂಡ ನಾನು ಓಡಾಡ್ತಾ ಇದ್ದೀನಿ, ಎಲ್ಲಾ ರೀತಿಯಾದಂತಹ ಪರಿಹಾರ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನನಗೂ ಗೊತ್ತಿದೆ, ಅರಿವಿದೆ ಏನೇನ್ ಮಾಡ್ಬೇಕು ಅನ್ನೋದನ್ನ ಅಧಿಕಾರಿಗಳಿಗೂ ಕೂಡ ಸೂಚನೆ ಕೊಟ್ಟಿದ್ದೇನೆ ಅಂತ ಗರಂ ಆದಂತ ಪ್ರಸಂಗ ಕೂಡ ನಡೀತು. ಯಾಕೆಂದ್ರೆ ಮೊನ್ನೆ ರಾತ್ರಿಯಿಂದಲೂ ಕೂಡ ಅವರು ದೆಹಲಿಯಿಂದ ಬಂದಂತಹ ಸಂದರ್ಭದಲ್ಲಿ ಆ ಬಂದಂತ ಸಂದರ್ಭದಲ್ಲಿ ಸಂಜೆನೆ ಅವರು ಬೆಳಗಾವಿಗೆ ಹೋದ್ರು. ಬೆಳಗಾವಿಗೆ ರಾತ್ರಿಯೆಲ್ಲ ಇಡೀ ಪರಿಹಾರ ಕಾರ್ಯಕ್ರಮಗಳನ್ನ ಕೈಗೊಳ್ಳುವಂತೆ ಅಲ್ಲಿನ ಅಧಿಕಾರಿಗಳಿಗೆ ಸೂಚನೆ ನೀಡೋದ್ರ ಜೊತೆಗೆ ನಿನ್ನೆ ಇಡೀ ದಿನ ಕೂಡ ನೆರೆ ಸಂತ್ರಸ್ತರ ಜೊತೆನೆ ಪರಿಹಾರ ಕಾರ್ಯಕ್ರಮಗಳನ್ನ ಕೈಗೊಂಡು. ಮುಧೋಳ ತಾಲೂಕಿನ ನಂದಗಾವ ಪ್ರವಾಹ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿದಂತ ಬಳಿಕ ಸಿಎಂ yeddyurappa ಮುಧೋಳದಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ. ಶಾಸಕ ಮುರುಗೇಶ್ ನಿರಾಣಿ ಮನೆಯಲ್ಲಿ ವಾಸ್ತವ್ಯವನ್ನ ಹೂಡಿರುವಂತ ಬಿಎಸ್ವೈ ಇವತ್ತು ಬೆಳಗ್ಗೆ ಒಂಬತ್ತಕ್ಕೆ ಮುಧೋಳದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಲಿದ್ದಾರೆ. ಆ ಬಳಿಕ ಮತ್ತೆ ಪ್ರವಾಹ ಪೀಡಿತ ಪ್ರದೇಶ ಹಾಗೂ ನಿರಾಶ್ರಿತರ ಕೇಂದ್ರಕ್ಕೆ ಭೇಟಿಯನ್ನ ನೀಡಲಿದ್ದಾರೆ. ನಂತರ ಬಾಗಲಕೋಟೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಸಭೆಯನ್ನ ನಡೆಸಲಿದ್ದಾರೆ. ಹಾಗೆ ಪ್ರವಾಹ ಪೀಡಿತ ಪ್ರದೇಶದ ಇಂದಿನ ಪ್ರವಾಸದ ವಿವರವನ್ನ ಬಾಗಲಕೋಟೆ ಜಿಲ್ಲೆಯಲ್ಲಿ ಸಿಎಂ ಬಿಎಸ್ವೈ ಇಡೀ ದಿನ ಪ್ರವಾಹವನ್ನ ಯಾವ ರೀತಿಯಾಗಿ ಪ್ರವಾಹ ಉಂಟಾಗಿದೆ, ಪ್ರವಾಹ ಪೀಡಿತ ಪ್ರದೇಶದಲ್ಲಿ ಪ್ರವಾಸವನ್ನ ಮಾಡೋದ್ರ ಜೊತೆಗೆ ಅಲ್ಲಿಗೆ ಪರಿಹಾರವನ್ನ ಕೂಡ ಕೈಗೊಳ್ತಾ ಇರುವಂತದ್ದು ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡ್ತಾ ಇದ್ದಾರೆ. ಹಾಗೆ ಆ ಅಲ್ಲಿ ಸಾಕಷ್ಟು ಕುಟುಂಬಗಳು ನರಳಾಡ್ತಾ ಇರುವಂತದ್ದು. ಸೊ ಅವರಿಗೆ ಏನೆಲ್ಲ ಮಾಡಬೇಕು, ಗಂಜಿ ಕೇಂದ್ರಗಳಲ್ಲಿ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆ ಇದೆಯಾ ಅದನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಬಾಗಲಕೋಟೆ ಜಿಲ್ಲೆ, ಗದಗ ಜಿಲ್ಲೆಯ ನರಗುಂದದಲ್ಲಿ ಪ್ರವಾಹ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಜಲಾಸುರನ ಆರ್ಭ